ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೋ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ 5 ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲ್ಲ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡಿದ್ವಿ. ಏನಪ್ಪ ಅಂದರೆ, ಈ ಅನೇಕರಿಗೆ ಪಾಪ ಮದುವೆ ಆಗಿರ್ತದೆ, ಆದರೆ ಸ್ವಲ್ಪ ದಿನದಲ್ಲೇ ಹೆಂಡತಿ ಬಿಟ್ಬಿಟ್ಟು ಹೋಗಿ ಮನೆ ಗಂಡನ ಮನೆ ಸೇರ್ಕೊಂಡ್ಬಿಟ್ಟಿರ್ತಾಳೆ. ಆದರೆ ಗಂಡನಿಗೆ ಕಿಮ್ಮತ್ತು ಕೂಡ ಇರೋದಿಲ್ಲ. ಅಲ್ಲಿ ಹೋದರೆ ಅವ್ರನ್ನ ಒಂಥರ ಕೀಳಾಗಿ ನೋಡ್ತಾರೆ. ಅಂಥವ್ರು ವಿಶೇಷವಾಗಿ ಈ ಒಂದು ವೀಳ್ಯದೆಲೆಯಿಂದ ಒಂದು ಸಣ್ಣದೊಂದು ವಶೀಕರಣ ಯಾವ ರೀತಿ ಮಾಡ್ಕೊಳೋದು ಅನ್ನೋದನ್ನು ಇವತ್ತು ವಿಶೇಷ ಕಾರ್ಯಕ್ರಮದಲ್ಲಿ ನೋಡೋಣ. ಅದಕ್ಕೆ ನಮ್ಮ ಚಾನಲ್ ನೋಡ್ತಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ, ಅವ್ರು ಬಿಟ್ಟೋಗಿರೋರು ಕೂಡ ಸಿಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಗಣಸತು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ್. ಯಾರು ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇನ್ನು ವಿಶೇಷವಾಗಿ ಏನಪ್ಪ ಅಂದರೆ, ಅಕಸ್ಮಾತ್ ಮತ್ತು ಮಹಿಳೆಯರಿಗೆ ಏನಪ್ಪ ಅಂದರೆ, ಗಂಡ ಬಿಟ್ಟು ಸ್ವಲ್ಪ ದಿನ ಆಗಿರುತ್ತೆ, ಅವರು ಎಲ್ಲೋ ಹೋಗಿ ಯಾರ್ದೋ ಜೊತೆ ಇನ್ನೊಂದು ಸಂಬಂಧ ಇಟ್ಕೊಂಡು ಬೇರೆ ಮನೆ ಮಾಡ್ಕೊಂಡಿರ್ತಾರೆ. ಅಂಥವ್ರು ಕೂಡ ನಿಮ್ಮ ಗಂಡನ ಶೀಘ್ರದಲ್ಲೇ ಬರ್ಸ್ಬೋದು. ಅದೇಗಂತ ವಿಶೇಷವಾಗಿ ಲೈವ್ ಡೆಮೋ ಮೂಲಕ ತೋರಿಸ್ತೀನಿ. ಈ ಒಂದು ವಿಶೇಷವಾಗಿ ಮಾಡ್ಕೊಳ್ಳಿ. ನಾವು ಮಾಡೋಂಥ ರೆಮಿಡೀಸ್ ಮನೇಲಿ ನೋಡಿ. ಈ ಥರ ವೀಳ್ಯದೆಲೆ ಒಂದು ಎರಡು ತೊಗೊಂಡಿದ್ರ ಮೇಲೆ ನಿಮ್ಗೆ ಯಾರು ವಶೀಕರಣ ಆಗಬೇಕೋ ಅವ್ರ ಹೆಸರು ಬರೀ. ನಾನು ಇಲ್ಲಿ ಮಂಜುನಾಥ್ ಅಂತ ಬರೀತೀನಿ. ಮಂಜುನಾಥ್ ನೋಡಿ, ಈ ಥರ ಮಂಜುನಾಥ್ ಅಂತ ಬರೆದು ನಿಮ್ಗೆ ಯಾರ ಹೆಸರು ಬೇಕೋ ಅವ್ರ ಹೆಸರನ್ನ ಬರ್ಕೊಳ್ಳಿ ಇದ್ರ ಮೇಲೆ. ಇದು ವಿಶೇಷವಾಗಿ ತುಂಬ ವರ್ಕ್ ಆಗುತ್ತೆ. ಇದಕ್ಕೇನು ಮಾಡಿ ಅಂದರೆ, ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಾಕಿ ನೋಡಿ. ನೋಡಿ ಲೈವ್ ಡೆಮೋ ಮೂಲಕ ಮಾಡ್ತಾಯಿದ್ದೀನಿ, ನೋಡಿ ಮಾಡ್ಕೊಳ್ಳಿ. ವಿಶೇಷವಾಗಿ ನೋಡಿ, ಈ ಥರ ಪೂಜೆ ಮಾಡಿ ಈ ಥರ ಕುಂಕುಮ ಇಟ್ಟು ಇದಕ್ಕೆ ಇದನ್ನೇನು ಮಾಡಿ ಅಂದರೆ, ವಿಶೇಷವಾಗಿ ಇದನ್ನು ನೋಡಿ ಈ ಥರ ಮಡಚಿ, ಈ ಥರ ಮಡಚಿ ಒಂದೆರಡು ಎಲೆ ಹಾಕ್ಕೊಳ್ಳಿ. ಇದನ್ನು ಇದ್ರ ಮೇಲೆ ಇನ್ನೊಂದು ಎಲೆ ಹಾಕ್ಕೊಂಡು ನೋಡಿ ಈ ಥರ ವಿಶೇಷವಾದ ವಶೀಕರಣ ತುಂಬ ವರ್ಕ್ ಆಗುತ್ತೆ. ನಿಮ್ಗೆ ಯಾರು ಬಿಟ್ಟು ಹೋಗಿದ್ದಾರೋ ಅವ್ರು ಶೀಘ್ರದಲ್ಲೇ ನಿಮ್ಮ ಹತ್ರ ಬರ್ತಾರೆ. ಇದಕ್ಕೇನು ಮಾಡಿ ಅಂದರೆ, ಒಂದು ಅರ್ಶಿನ ಕೊಂಬು ತೊಗೊಂಡು ಈ ಥರ ಕಟ್ಬಿಡಿ. ನೋಡಿ, ಈ ಥರ ಕಟ್ಬಿಟ್ಟು ಇದ್ರ ಜೊತೆಗೆ ಅರಿಶಿನ ಕೊಂಬು ಒಂದು ಹಾಕಿ ಕಟ್ಬಿಟ್ಟು ನೋಡಿ, ಈ ಥರ ಕಟ್ಬಿಡಿ. ಕಟ್ಬಿಟ್ಟು ನಾನು ಮಂತ್ರ ಹೇಳ್ತೀನಿ, ಅದು ಹೇಳ್ಬೇಕು. ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ, ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ, ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ ಅಂತೇಳಿ ಇದನ್ನೇನು ಮಾಡಿ, ಹೆಂಗಸರಾದರೆ ಎಡತೋಳಿಗೆ ಕಟ್ಕೊಳ್ಳಿ, ಗಂಡಸರಾದರೆ ಬಲಗಡೆ ತೋಳಿಗೆ ಕಟ್ಕೊಳ್ಳಿ. ನೋಡಿ, ಅವ್ರು 24 ಗಂಟೆ ಒಳಗಡೆ ನೀವು ಯಾರನ್ನ ಅಂದ್ಕೊಂಡಿರ್ತೀರೋ ಅವ್ರು ಬಂದು ನಿಮ್ಮನ್ನು ಸೇರ್ತಾರೆ. ಹಾಗಾಗಿ ವಿಶೇಷವಾದ ಒಂದು ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ಯಾರು ಇಷ್ಟಪಟ್ಟಿದ್ದೋ ಅವ್ರು ನಿಮಗೆ ಸಿಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್.